ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕ್ಲಾಸ್ನಲ್ಲಿ ನಾನು ಝೀರೋ ನಂಬರ್ ಸ್ಟಿಚ್ನಲ್ಲಿ ಒಂದು ರೋಸ್ ಡಿಸೈನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ಅನ್ಕೋತಾ ಇರ್ತೀರ ಅಲ್ವಾ, ಅಯ್ಯೋ ಕೆಳಗಡೆ ಇರೋ ಲಿವರ್ನ ಅದು ಎತ್ತಬೇಕು ಮತ್ತು ಮತ್ತೆ ಕೆಳಗಡೆ ಇರೋ ಲಿವರ್ನ ಕೆಳಗಡೆ ಇಳಿಸ್ಬೇಕು, ಲೆಗ್ಗಲ್ಲಿ ಡಿಸೈನ್ ಮಾಡೋಕ್ಕಾಗ್ತಾಯಿಲ್ಲ, ತುಂಬ ಕಷ್ಟ ಆಗ್ತಾಯಿದೆ, ನಾನು ಯಾವಾಗ ವರ್ಕ್ ಕಲಿತೀನಿ, ಏನು ಮಾಡ್ತೀನಿ ನನಗೆ ಗೊತ್ತಾಗ್ತಾಯಿಲ್ಲ, ಲಿವರ್ನ ಅಡ್ಜಸ್ಟ್ಮೆಂಟ್ ಮಾಡೋಕ್ಕೆ ಬರ್ತಾಯಿಲ್ಲ, ಯಾವ ಥರ ಡಿಸೈನ್ ಪ್ರಾಕ್ಟೀಸ್ ಮಾಡೋದು, ಮತ್ತು ಈ ಸ್ಟಿಚಸ್ ಬಿಟ್ಟರೆ ಮೇ ಬೇರೆ ಸ್ಟಿಚಸಲ್ಲಿ ನಾವು ಲಿವರ್ ಲೆಗ್ ಮೂಮೆಂಟಲ್ಲಿ ಲಿವರ್ ಮೂವ್ ಮಾಡ್ದೇ ನಾವು ಡಿಸೈನ್ ಹಾಕೋಕ್ಕಾಗಲ್ವಾ, ಡಿಸೈನ್ ಮಾಡೋಕ್ಕಾಗಲ್ವಾ ಅಂತ ನೀವು ಥಿಂಕ್ ಮಾಡ್ತಾ ಇರ್ತೀರ. ಯಾಕೆ ಮಾಡೋಕ್ಕಾಗಲ್ಲ ನೋಡಿ, ಝೀರೋ ನಂಬರ್ ಸ್ಟಿಚಲ್ಲಿ ನಂದು ಸ್ವಲ್ಪ ವೀಡಿಯೋ ಕ್ಲಿಯಾರಿಟಿ ಇಲ್ಲದೆ ಇರ್ಬೋದು, ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ಎಷ್ಟಿದೆಯೋ ಅದರಲ್ಲೇ ದಯವಿಟ್ಟು ನೋಡಿ ಕಲೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನಾನು ಝೀರೋ ನಂಬರ್ ಸ್ಟಿಚ್ನೇ ನಾನು ಅಡ್ಜಸ್ಟ್ ಮಾಡ್ಕೊಂಡಿರೋದು. ನಾನು ಫಸ್ಟೇ ಆಲ್ರೆಡಿ ಹೇಳಿದ್ದೀನಿ, ನನ್ನ ಹತ್ರ ಕ್ವಾಲಿಟಿ ಆಗಿರೋ ಥ್ರೆಡ್ ಇಲ್ಲ, ಕ್ವಾಲಿಟಿ ಸ್ವಲ್ಪ ಕಮ್ಮಿ ಇದೆ, ಅದರಿಂದ ಸ್ವಲ್ಪ ಪದೇ ಪದೇ ದಾರ ಕಟ್ಟಾಗುತ್ತೆ, ಅದರಿಂದ ಏನು ಮಾಡೋಕ್ಕಾಗಲ್ಲ. ನಾನು ಅದನ್ನು ಚೇಂಜಸ್ ಮಾಡ್ಕೋತೀನಿ, ಸ್ವಲ್ಪ ದಿನ ಹೋಗಲಿ, ಅದು ತೊಗೊಬರ್ತೀನಿ ಕ್ವಾಲಿಟಿ ಇರೋ ಥ್ರೆಡ್ ಅಂತ. ಇವಾಗ ನೋಡ್ತಾ ಇದ್ದೀರಾ, ಝೀರೋ ನಂಬರ್ ಸ್ಟಿಚಲ್ಲಿ ನಾನು ಒಂದು ರೋಸ್ ಡಿಸೈನ್ನ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಆ ರೋಸ್ ಡಿಸೈನ್ ನಾನು ಮಾಡಿದ್ಮೇಲೆ ಯಾವ ಥರ ಲುಕ್ ಬಂತಂದರೆ ತುಂಬ ಚೆನ್ನಾಗಿ ಲುಕ್ ಬಂತು. ಒಂದು ಟೀ ಶರ್ಟ್ ಪಾಕೆಟ್ ಮೇಲೆ ಆ ಥರ ಸ್ಮಾಲಾಗೆ, ನಾನು ಮಾಡಿರೋಷ್ಟು ದೊಡ್ಡದಲ್ಲ, ಚಿಕ್ಕದಾಗೆ ಒಂದು ರೋಸ್ ಇಟ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ embroidery ಮಾಡಿ. ಮತ್ತು ಒಂದು ಚೂಡಿದಾರದ ಮೇಲೆ ಈ ಥರ ಒಂದು ಸ್ಮಾಲ್ ಪಾಕೆಟ್ ಮಾ ಪಾಕೆಟ್ ಮಾಡಿಬಿಟ್ಟು ಒಂದು ಸ್ಮಾಲ್ ರೋಸ್ ಇಟ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ರೋಸ್ ಡಿಸೈನು. ಝೀರೋ ನಂಬರ್ ಸ್ಟಿಚಲ್ಲಿ ನಾವು ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇರೆ ನಾವು ಲೆಗ್ ಮೂಮೆಂಟ್ ಮಾಡೋ ಅವಶ್ಯಕತೆಯೇ ಇರಲ್ಲ. ನಾನು ಪೂರ್ತಿ ಝೀರೋ ನಂಬರಲ್ಲೇ ಇಟ್ಕೊಂಡು ನಾನು ಈ ಡಿಸೈನ್ನ ಮಾಡಿರೋದು. ತುಂಬ ಚೆನ್ನಾಗಿ ಬಂತು, ನಂಗೆ ತುಂಬಾ ಖುಷಿ ಆಯಿತು ಕೂಡ. ಯಾಕಂದರೆ ಅಷ್ಟು ನೀಟಾಗಿ ನಾನು ಮಾಡಿದೆ. ಸ್ವಲ್ಪ ಇದನ್ನು ಹೊಸ ಮಿಷಿನ್ ತೊಗೊಂಡಿರೋರು ರ್ಯಾಲ್ಸನ್ ಒನ್ ತರ್ಟಿನ ಈ ಥರ ಝೀರೋ ನಂಬರ್ ಸ್ಟಿಚ್ಚಲ್ಲಿ ನಾವು ಸ್ಟಿಚ್ ಮಾಡಬೇಕಾದ್ರೆ ಪದೇ ಪದೇ ದಾರ ಕಟ್ಟಾಗೋದು ಮಾಮೂಲಿ ಪ್ರಾಬ್ಲಮ್, ರೆಗ್ಯುಲರ್ ಪ್ರಾಬ್ಲಮ್ ಆಗುತ್ತೆ. ಮತ್ತು ರಿಂಗ್ನ ಮೂವ್ ಮಾಡಬೇಕಾದ್ರೆ ತಡ್ಕೊಳ್ಳೋದು ರಿಂಗು, ಮತ್ತು ಕೆಳಗಡೆ ಬಾಬಿನ್ ಕೇಸಲ್ಲಿ ದಾರ ಎಲ್ಲ ನೂಲ್ಕೊಳ್ಳೋದು, ಇದೆಲ್ಲ ಸಹಜವಾಗಿ ಆಗುತ್ತೆ. ಯಾಕಂತಂದರೆ ಒಳಗಡೆ ಮಷೀನು ಇನ್ನೂ ಲೂಸ್ ಆಗಿರಲ್ಲ, ಸ್ವಲ್ಪ ಝೀರೋ ನಂಬರಲ್ಲಿ ಸ್ಟಿಚ್ ಹಾಕೋದು ಹೊಸ ಮಿಷಿನಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ದರಿಂದ ಸ್ವಲ್ಪ ಆಮೇಲೆ ನಾವು ರಿಂಗ್ನ ಫಾಸ್ಟಾಗಿ ಮೂವ್ ಮಾಡಿದ್ರೂ ಕಷ್ಟ, ತುಂಬ ಸ್ಲೋವಾಗಿ ಮೂವ್ ಮಾಡಿದ್ರೂ ಕಷ್ಟ, ಮೀಡಿಯಮಾಗಿ ಮೂವ್ ಮಾಡಬೇಕು ಝೀರೋ ನಂಬರ್ ಸ್ಟಿಚ್ಗೆ. ಯಾಕಂದರೆ ತುಂಬ ಫಾಸ್ಟಾಗಿ ಸ್ಟಿಚ್ ಹಾಕೋಕ್ಕೋದ್ರೆ ಅದು ಸ್ಟಿಚ್ ಬೀಳ್ತಾರಲ್ಲ, ಸ್ವಲ್ಪ ಲೂಸ್ ಲೂಸ್ ಥರ ಮೇಲ್ಗಡೆ ಸ್ಟಿಚ್ ಎದ್ದೊಳ್ತಾ ಇರುತ್ತೆ, ಮತ್ತು ಕೆಳಗಡೆ ಬಾಬಿನ್ ಕೇಸಲ್ಲಿ ಥ್ರೆಡ್ ತಗ್ಲಾಕೊಬಿಡುತ್ತೆ, ಮತ್ತು ರಿಂಗ್ ಹೋಗಿ ಸ್ಟಕ್ ಆಗಿಬಿಡುತ್ತೆ, ಏನೋ ದಾರ ಎಲ್ಲ ನೂಲ್ಕೊಂಡು ರಿಂಗ್ ಹೋಗಿ ಸ್ಟಕ್ ಆಗಿಬಿಡುತ್ತೆ. ತುಂಬ ಚಿಕ್ಕದು ನಾವು ಥ್ರೆಡ್ ಇಟ್ಕೊ ಅಂದರೆ ತುಂಬ ಸ್ಲೋವಾಗಿ ನಾವು ಮೂವ್ ಮಾಡೋಣ, ಫಾಸ್ಟಾಗಿ ಮೂವ್ ಮಾಡಿದ್ರೆ ಈ ಥರ ತೊಂದರೆ ಆಗ್ತಾಯಿದೆ ಅಂದರೆ ತುಂಬ ಸ್ಲೋವಾಗಿ ಮಾಡಿದ್ರೆ ನೀಟಾಗಿ ಫಿನಿಶಿಂಗೇ ಬರಲ್ಲ, ಸ್ವಲ್ಪ ಸ್ಟಿಚ್ಚು ಅಷ್ಟು ನೀಟಾಗಿ ಬೀಳ್ತಾ ಇರಲ್ಲ, ಆ ಪ್ರಾಬ್ಲಮ್ ಆಗಿಬಿಡುತ್ತೆ. ಆ ಥರ ಮಾಡೋಕ್ಕೋದ್ರೆ ಈ ಥರ ಆಗುತ್ತೆ, ಈ ಥರ ಮಾಡೋಕ್ಕೋದ್ರೆ ಆ ಥರ ಆಗುತ್ತೆ, ಏನು ಮಾಡೋದು ಮೇಡಮ್ ಅಂತ ನೀವು ಕೇಳ್ಬೋದು. ಏನು ಮಾಡಬೇಕಂದ್ರೆ ಪ್ರಾಕ್ಟೀಸ್ ಮಾಡಿರೋರಿಗೆ, ಮಿಷಿನ್ ಕಂಟ್ರೋಲ್ ಬಂದಿರೋರಿಗೆ ಈ ಥರ ಸ್ಟಿಚಸ್ ಹಾಕಬೇಕಾದ್ರೆ ರಿಂಗ್ನ ಯಾವ ಥರ ಮೂವ್ ಮಾಡಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ನನಗಿವಾಗ ಎಕ್ಸ್ಪೀರಿಯೆನ್ಸ್ ಆಗಿದೆ ಒಂದು ಮೂರು ವರ್ಷ ನಾಲ್ಕು ವರ್ಷ ತವಿಂದ ನಾನು ಈ ಥರ ಸ್ಟಿಚಸ್ ಹಾಕಬೇಕಾದ್ರೆ ರಿಂಗ್ನ ಯಾವ ಥರ ಮೂವ್ ಮಾಡಬೇಕು ಆ ಥರ ನಾನು ಮೂವ್ ಮಾಡ್ಕೊಂಡಿದ್ದೀನಿ. ಮತ್ತು ರೋಸ್ನು ಅಷ್ಟೇ, ನಾನು ಟ್ರೇಸಿಂಗ್ ಯಾವ ಥರ ಡಿಸೈನ್ಸ್ನ ಟ್ರೇಸ್ ಮಾಡೋದು ಅಂತ ಒಂದು ಟ್ರೇಸಿಂಗ್ದು ವೀಡಿಯೋ ಬಿಟ್ಟಿದ್ದೀನಿ. ಅದರಲ್ಲೇ ಒಂದು ರೋಸ್ ಡಿಸೈನ್ನ ಸ್ಕ್ರೀನ್ಶಾಟ್ ತೊಗೊಂಡು ಗೂಗಲಲ್ಲಿ ಸರ್ಚ್ ಮಾಡಿ ಅದೇ ಆ್ಯಪಲ್ಲಿ ಆ ರೋಸ್ ಡಿಸೈನ್ನ ಟ್ರೇಸ್ ಮಾಡಿಕೊಂಡು ಯಾವ್ಯಾವ ಥರ ಪೆಟಲ್ಸ್ನ ನಾನು, ಪೆಟಲ್ಸ್ ಅಂದರೆ ದಳಗಳು, ಹೂವಿನ ದಳಗಳನ್ನ ಯಾವ ಥರ ನಾನು ಡ್ರಾ ಮಾಡ್ಕೊಂಡಿದ್ದೀನೋ ಆ ಥರ ನಾನು ಏನು ಇದು ಸಿ ಝೀರೋ ನಂಬರ್ ಸ್ಟಿಚಲ್ಲಿ ಮೂವ್ ಮಾಡ್ತಾ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಸ್ವಲ್ಪ ಡಾರ್ಕ್ ಕೊಡ್ತೀನಿ, ಸ್ವಲ್ಪ ಲೈಟ್ ಕಲರ್ ಥ್ರೆಡ್ನ ತೊಗೊಂಡು, ಇದಕ್ಕಿಂತ ಸ್ವಲ್ಪ ಲೈಟ್ ಕಲರ್ ಥ್ರೆಡ್ ತೊಗೊಂಡು ಪೆಟಲ್ಸ್ ಯಾವ್ಯಾವ ಥರ ಇದೆಯೋ ಆ ಥರ ಸ್ವಲ್ಪ ಝೀರೋ ನಂಬರ್ ಸ್ಟಿಚಲ್ಲೇ ಎರಡೆರಡು ಲೈನ್ ಸ್ಟಿಚ್ ಮಾಡ್ತೀನಿ. ಮತ್ತು ಈ ಥರ ಸ್ಟಿಚಸ್ ಹಾಕಬೇಕಾದ್ರೆ ಜಾಸ್ತಿ ದಾರನೇ ಆಗುತ್ತೆ, ಗುಂಡು ಗುಂಡೆ ಥರ ಆಗಿಬಿಡುತ್ತೆ. ಅಂದರೆ ಗೊತ್ತಾಗುತ್ತೆ ನಾನು ಹೇಳ್ತಾ ಇರೋದು ಕೆಲವೊಬ್ರಿಗೆ ಅನ್ಕೋತೀನಿ, ಗುಂಡು ಗುಂಡೆ ಥರ ಅಂದರೆ ಎಲ್ಲ ನುಳ್ಕೊಳ್ಳೋ ಥರ ಆಗ್ಬಿಡುತ್ತೆ ನೀಡಲ್ ಹತ್ರನೇ. ಅದೆಲ್ಲ ಕಾಮನ್ ಪ್ರಾಬ್ಲಮ್, ಅದೆಲ್ಲ ಬಿಟ್ಬಿಡಿ, ಕಟ್ ಮಾಡ್ತಾಯಿರಿ, ದಾರ ಹಾಕ್ತಾಯಿರಿ, ಮಾಡ್ತಾಯಿರಿ. ಮಿಷಿನ್ ಕಂಟ್ರೋಲ್ ಬರೋವರೆಗೂ ಝೀರೋ ನಂಬರ್ ಸ್ಟಿಚ್ ಹಾಕೋದು ಸ್ವಲ್ಪ ಕಷ್ಟ. hand embroidery ಕಲಿತು ನಾವು ಸುಮ್ಮನೆ ಹೆಲ್ತ್ ಇಶ್ಯೂಸ್ ಎಲ್ಲ ಬರ್ಸ್ಕೊಳ್ಳೋದಕ್ಕೆ ಈ machine embroidery ಕಲಿತು ಇದೇ ಮಷಿನ್ ರೋಸ್ ಡಿಸೈನ ನಾವು ಹಾಕ್ಬೇಕಂತಂದರೆ ಒಂದು ದಿನ ಎಲ್ಲ ಬೇಕು. ಬೇಸಿಕ್ ಸ್ಟಿಚಸಲ್ಲಿ ಇವಾಗ ನಾನು ಈ ಥರ ರೋಸ್ ಡಿಸೈನ ಫಿಲ್ ಮಾಡಬೇಕಂದ್ರೆ ಬೇಸಿಕ್ ಸ್ಟಿಚ್ಚೇ ಫಿಲ್ ಮಾಡಬೇಕು. ಯಾಕಂತಂದರೆ ಇದು ತೊಂಬ ಸ್ಟಿಚ್ ಅಂತ ಪ ಏನೋ ಹೇಳ್ತಾರೆ, ತ ತೊಂಬ ಸ್ಟಿಚ್ ಅಂತ ಫೇಸ್ ಫಿಲ್ಲಿಂಗ್ ಸ್ಟಿಚಸ್ ಎಲ್ಲ, face filling rose filling stitches ಎಲ್ಲ ಅದು ತೊಂಬ ಸ್ಟಿಚಸ್ ಅಂತ ಇರು, ತೊಂಬ ಫಿಲ್ಲಿಂಗ್ ಸ್ಟಿಚಸ್ ಏನೋ ಹೇಳ್ತಾರೆ. ಅದು ಆ ಸ್ಟಿಚಸ್ನ ನಾನು ಯೂಸ್ ಮಾಡಿ ಈ ರೋಸ್ ಡೇ embroidery ಮಾಡಬೇಕು ಹ್ಯಾಂಡ್ embroidery ಅಂದರೆ ಒಂದು ದಿನವೆಲ್ಲ ತಗೊಳುತ್ತೆ. ಒಂದು ದಿನವೆಲ್ಲ ಕೆಲಸ ಇದ್ದರೆ ಒಂದು ದಿನಾನೂ ಸಾಕಾಗಲ್ಲ, ಎರಡು ದಿನ ತಗೊಳುತ್ತೆ. ಅದೇ machine embroidery ನೋಡು, ಒಂದು ಒಂದುವರೆ ಗಂಟೆ ಆಯಿತು ನಾನು ಈ ರೋಸ್ ಫಿಲ್ ಮಾಡೋದಕ್ಕೆ. ಇರೋದನ್ನ ಓಪನಾಗಿ ಹೇಳ್ತೀನಿ, ಒಂದುವರೆ ಗಂಟೆ ಟೈಮ್ ತೊಗೊಳುತ್ತೆ. ಯಾಕಂದರೆ ಇದು ಝೀರೋ ನಂಬರ್ ಆಗಿರೋದ್ರಿಂದ ಫಾಸ್ಟಾಗೂ ಮೂವ್ ಮಾಡೋಕ್ಕಾಗಲ್ಲ, ಸ್ಲೋವಾಗೂ ಮಾಡೋಕೆ ಮೂವ್ ಮಾಡೋಕ್ಕಾಗಲ್ಲ, ತುಂಬ ಮೀಡಿಯಮಾಗಿ ನಾವು ಮೂವ್ ಮಾಡಬೇಕಾಗುತ್ತೆ. ಆದ್ದರಿಂದ ನನಗೆ ಒಂದುವರೆ ಗಂಟೆ ತಗೋತು. ನಾನು ಒಂದುವರೆ ಗಂಟೆ ಏನು ಲೈವಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇಲ್ಲ ಇದು ವೀಡಿಯೋ, ಯಾಕಂದರೆ ಒಂದುವರೆ ಗಂಟೆ ನೋಡೋರಿಗೆ ತುಂಬ ಬೇಜಾರಾಗ್ಬಿಡುತ್ತೆ. ಯಾಕಂದರೆ ಇದಿರೋದೇ ರು ಝೀರೋ ನಂಬರ್ ಸ್ಟಿಚ್ ಆಗಿರೋದ್ರಿಂದ ಬೇರೆ ವೆರೈಟಿ ಸ್ಟಿಚಸ್ ಇರೋ ಇಲ್ಲದೇ ಇರೋದ್ರಿಂದ ನೋಡೋರಿಗೆ ತುಂಬ ಕಷ್ಟ ಆಗುತ್ತೆ ಅಂತ ನಾನು ಒಂದು ಹನ್ನೊಂದು ನಿಮಿಷನೋ ಒಂಬತ್ತು ನಿಮಿಷನೋ ಈ ವಿಡಿಯೋ ಮಾಡಿದ್ದೀನಿ ಅಷ್ಟೇ, ಎಡಿಟ್ ಮಾಡಿ ಮಾಡಿದ್ದೀನಿ ಅಷ್ಟೇ. ಬೇಗ ಬೇಗ ನೋಡಿ ನೀವು ಕೂಡ ಅಷ್ಟೇ. ರೋಸ್ ಸ್ಟಿಚ್ ರೋಸ್ ರೋಸ್ ಮಾಡೋಕ್ಕಾಗಿಲ್ಲ ಝೀರೋ ನಂಬರ್ ಸ್ಟಿಚ್ಚಲ್ಲಿ ಅಂದರೂ ಪರವಾಗಿಲ್ಲ, ನೀವೇನು ಮಾಡಿ ಅಂತಂದರೆ ಬೇರೆ ಏನಾದರೂ ಪರವಾಗಿಲ್ಲ, ಲೀಫೇ ಇವಾಗ ಒಂದು ಸಣ್ಣ ಲೀಫೇ ಡ್ರಾಯಿಂಗ್ ಮಾಡ್ಕೊಳ್ಳಿ. ಸಣ್ಣ ಲೀಫ್ನೇ ಫಸ್ಟು ಝೀರೋ ನಂಬರ್ ಸ್ಟಿಚ್ಚಲ್ಲಿ ಫಿಲ್ಲಿಂಗ್ ಮಾಡೋದು ಕಲೀರಿ. ಒಂದು ring full zero leaf leaf design ಬರ್ಕೊಬಿಡಿ. ಬರ್ಕೊಬಿಟ್ಟು ಏನೋ ಸ ಝೀರೋ ನಂಬರ್ ಸ್ಟಿಚ್ಚ ಎಲ್ಲ ಲೀಫ್ಗೂ ಫಿಲ್ ಮಾಡಿ, ಎಲ್ಲ ಲೀಫ್ಗೂ ಫಿಲ್ ಮಾಡಿಬಿಟ್ಟು ಪ್ರಾಕ್ಟೀಸ್ ಮಾಡಿ. ಆಮೇಲೆ ನೆಕ್ಸ್ಟ್ ನಿಮ್ಮ ಮಿಷಿನ್ ಕಂಟ್ರೋಲ್ ಬಂತು, ರಿಂಗು ಕಂಟ್ರೋಲ್ ಬಂತಂದರೆ ಒಂದು ರೋಸ್ ಡಿಸೈನ್ ಹಾಕಿ, ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ, ರೋಸ್ ಡಿಸೈನ್ ಮಾಡ್ಬೋದು. ಇದು ಒಂದು embroidery design ಅಂದರೆ ಇದನ್ನ ಜಾಸ್ತಿ ನಾವು ಒಂದು ಪಾಕೆಟ್ ಮೇಲೆ ಡ್ರಾ ಮಾಡ್ಕೋಬೋದು. ಮತ್ತು ಮಿಡ್ಡಿಗಳ ಮೇಲೆ ಪಾಕೆಟ್ ಬರುತ್ತೆ, ನೋಡಿರ್ತೀರ ರೆಡಿಮೇಡ್ ಡ್ರೆಸ್ಸಸ್ ಎಲ್ಲ, ಅದರಲ್ಲೂ ಝೀರೋ ನಂಬರ್ ಸ್ಟಿಚ್ ಹಾಕಿರ್ತಾರೆ. ಆ ಥರ ಎಲ್ಲ ಸ್ಮಾಲ್ ಸ್ಮಾಲ್ ಬುಟ್ಟ ಡಿಸೈನ್ಸ್ ಎಲ್ಲ ನಾವು ಝೀರೋ ನಂಬರ್ ಸ್ಟಿಚ್ಚಲ್ಲಿ ಪ ಏನು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಯಾಕಂತಂದರೆ ಪ್ರತಿಯೊಂದು ನಂಬರ್ ಸ್ಟಿಚ್ಚಲ್ಲೂ ಒಂದೊಂದು ಥರ ಡಿಸೈನ್ ವೆರೈಟಿ ಮಾಡ್ಬೋದು. ನಿಮ್ಮ ಮುಂದೆ ತುಂಬ ವೀಡಿಯೋಸ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇವಾಗ ಝೀರೋ ನಂಬರ್ ಸ್ಟಿಚ್ಚಲ್ಲಿ ಇದು ತರಬೇತಿ ಏಳು, ಇದು ಝೀರೋ ನಂಬರ್ ಸ್ಟಿಚ್ಚಲ್ಲಿ ಯಾವ ಥರ ಮಾಡೋದು ಡಿಸೈನ್ ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಾನು ಹೇಳಿದ್ದೀನಿ ಆಲ್ರೆಡಿ, ಪದೇ ಪದೇ ದಾರ ಕಟ್ಟಾಗೋದು ಮಾಮ ಕಾಮನ್ ಪ್ರಾಬ್ಲಮ್ಮು, ಅದು ದಾರ ಕ್ವಾಲಿಟಿ ಇಲ್ಲ ಅಂದರೆ ಕಟ್ಟಾಗುತ್ತೆ, ಪರವಾಗಿಲ್ಲ, ನಾನು ಮಾಡ್ತೀನಿ. ಆ ಪ್ರಾಬ್ಲಮ್ ಇಲ್ಲದೆ ಯಾವುದನ್ನು ಮಾಡೋಕ್ಕಾಗಲ್ಲ. ಜೀವನ ಅಂದರೆ ಜೀವನದಲ್ಲಿ ಕಷ್ಟ ಬರದೆ ಸುಖನೇ ಬರುತ್ತಾ? ಯಾವಾಗೂ ಸುಖದಲ್ಲೇ ಇದ್ಬಿಟ್ರೆ ಕಷ್ಟ ಅನ್ನೋದು ಬರಲ್ವ ಮನುಷ್ಯನಿಗೆ? ಕಷ್ಟನೂ ಬರುತ್ತೆ, ಸುಖನೂ ಬರುತ್ತೆ. ಕಷ್ಟ ಬಂದಾಗ ಯಾವ ಥರ ಫೇಸ್ ಮಾಡ್ತೀವೋ ಅದೇ ಥರ ಅಷ್ಟೇ. ಮಷೀನಲ್ಲಿ ಏನಾದ್ರು ಪ್ರಾಬ್ಲಮ್ ಅಂದರೆ ನಾವು ಫೇಸ್ ಮಾಡೇಬೇಕು, ಮುಂದಕ್ಕೆ ಹೋಗಲೇಬೇಕು.
ನಮ್ಮಲ್ಲಿ ಒಬ್ಬರು ಗುಬ್ಬಿಯಿಂದ ಒಬ್ಬರು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಮೊನ್ನೆ ಒಂದು ಡಿಸೈನ್ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು, ನಂಗೆ ತುಂಬಾ ಖುಷಿ ಆಯಿತು. ಏನಂತಂದರೆ ಅವ್ರು ಪ್ರಾಕ್ಟೀಸ್ ತುಂಬ ತಗೊಂಡಿದ್ದಾರಾ ಇಲ್ಲ ಮುಂದೆಯಿಂದನೂ ಪ್ರಾಕ್ಟೀಸ್ ಮಾಡ್ತಾಯಿದ್ರ ಅಂತ ಗೊತ್ತಿಲ್ಲ. ಲೀಫು ಎಷ್ಟು ನೀಟಾಗಿ ಮಾಡಿದ್ರು ಅಂದರೆ ಅದನ್ನ ಫೋಟೋಸ್ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬ ಚೆನ್ನಾಗಿ ಮಾಡಿದರು. ಒಂದು ಬ್ಲೌಸ್ ಮೇಲೆ ವರ್ಕ್ ಹಾಕಿದ್ರು ಫಿನಿಶಿಂಗ್ ಚೆನ್ನಾಗಿತ್ತು, ನಂಗೆ ತುಂಬಾ ಇಷ್ಟ ಆಯಿತು. ಗುಬ್ಬಿಯಿಂದ ನೀವು ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಲ್ಲ, ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರ. ನಾನು ಈ ವಿಡಿಯೋದಲ್ಲಿ ಪ್ರತಿಯೊಬ್ಬರಿಗೆ ಹೇಳ್ತೀನಿ. ಮತ್ತು ಕೆಲವೊಬ್ಬರು ಮಿಷಿನ್ ತೊಗೊಂಡ್ರು ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ, ಅರ್ಧ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಮತ್ತು ಇನ್ನೂ ಕೆಲವೊಬ್ಬರು ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ. ರಶೀದಾ ಬೇಗಮ್ ಅವರಂತೂ ದಿನೇ ದಿನೇ ತುಂಬ ಚೆನ್ನಾಗಿ ಮು ಇಂಪ್ರೂವ್ಮೆಂಟ್ ಕಾಣ್ತಾ ಇದ್ದಾರೆ. ನಂಗೆ ತುಂಬಾ ಖುಷಿ ಆಯಿತು ಅವ್ರದ್ದು ಡಿಸೈನ್ಸ್ ಎಲ್ಲ ನೋಡಿ. ಯಾಕಂತಂದರೆ ನಮ್ಮಿಂದ ಒಬ್ಬರು ಕಲಿತು ಅವ್ರ ಭವಿಷ್ಯನ ಅವರು ರೂಪಿಸ್ಕೊಳ್ತಾರಲ್ಲ, ಆಗಿರೋ ಖುಷಿ ಇನ್ಯಾವಾಗೂ ಇರಲ್ಲ. ಯಾಕಂದರೆ ಅವರು ನಾವು ಬೇರೆಯವ್ರ ಕೆಳಗಡೆ ಒಂದು ಹತ್ತು ರೂಪಾಯಿ ಬೇಡೋ ಬದಲು ಅದೇ ಹತ್ತು ರೂಪಾಯಿನ ನಾವು ಸಂಪಾದನೆ ಮಾಡಿದಾಗ ನಮ್ಮ ಕೆಪಾಸಿಟಿ ಏನು ಮತ್ತು ನಾವು ಮುಂದೆ ಫ್ಯೂಚರಲ್ಲಿ ಏನು ಮಾಡ್ಬೋದು ಅನ್ನೋದು ನಮ್ಮ ಮೈಂಡಲ್ಲಿ ಬಂದ್ಬಿಡುತ್ತೆ. ಆವಾಗ ತುಂಬ ಖುಷಿ ಆಗುತ್ತೆ. ನೋಡಿ, ನಾನು ಹೇಳ್ದೆ ಆಲ್ರೆಡಿ ಆ ಥರ ಅಂದರೆ ಅಲ್ಲಿ ಪೆಟಲ್ಸ್ ಎಲ್ಲ ಯಾವ ಥರ ಇದೆಯೋ ಅದಕ್ಕೆ ಒಂದು ಲೈಟ್ ಕಲರ್ನ ಮೇಲ್ಗಡೆ ಸಿಂಗಲ್ ಜೀರೋ ನಂಬರ್ ಸ್ಟಿಚಲ್ಲಿ ಬಾರ್ಡರ್ ಲೈನಾಗಿ ಕೊಡ್ತೀನಿ, ಟೂ ಲೈನ್ಸ್ ಅಂತ ಹೇಳಿದೆ. ಲೈನ್ ಮೇಲೆ ಲೈನ್ ನಾನು ಸ್ಟಿಚ್ ಹಾಕಿದ್ದೀನಿ ಪೆಟಲ್ಸ್ ಮೇಲೆ. ಅದು ತುಂಬ ತ್ರೀ ಡಿ ಲುಕ್ ಕೊಡುತ್ತೆ, ಅದು ತ್ರೀ ಡಿ ಲುಕ್ ಕೊಡುತ್ತೆ. ಯಾಕಂದರೆ ನಾನು ನಾನು ನೋಡ್ಕೊಳ್ಳಿ ಲಾಸ್ಟ್ವರೆಗೂ ನಿಮಗೆ ಗೊತ್ತಾಗುತ್ತೆ, ಹೌದು ಮ್ಯಾಮ್ ನಿಜ ಅಂತ ನೀವೇ ಹೇಳ್ತೀರಾ. ಜರಿ ಥ್ರೆಡ್ ಯೂಸ್ ಮಾಡೋರಿಗೆ ಕೆಲವೊಬ್ರು ಗೊತ್ತಾಗ್ತಾ ಇರಲ್ಲ ಜರಿ ಥ್ರೆಡ್ ಯಾವ ಥರ ಯೂಸ್ ಮಾಡೋದು ಅಂತ. ನಾನು ಜರಿ ಥ್ರೆಡ್ ಯಾವ ಥರ ಯೂಸ್ ಮಾಡೋದು ಮತ್ತು ಯಾವ ಜರಿ ಥ್ರೆಡ್ನ ಯೂಸ್ ಮಾಡಬೇಕಂತ ನಾನು ಆಲ್ರೆಡಿ ಹೇಳಿದ್ದೀನಿ ವಿಡಿಯೋದಲ್ಲಿ. ನೋಡಿ, ಅದನ್ನು ಕಲೀರಿ ಮತ್ತು ಜರಿ ಥ್ರೆಡಲ್ಲಿ ಪ್ರಾಕ್ಟೀಸ್ ಮಾಡಿ. ಜರಿ ಥ್ರೆಡಲ್ಲಿ ನಾನು ಪಿಕಾಕ್ ಡಿಸೈನ್ ಒಂದು ಕಸ್ಟಮರ್ಗೆ ಹಾಕ್ಕೊಟ್ಟಿದ್ದೆ, ನೋಡಿರ್ಬೋದು. ಜರಿ ಥ್ರೆಡಲ್ಲಿ ಫುಲ್ ಹಾಕಿರೋದು ನಾನು. ಎಲ್ಲೆಲ್ಲೋ ಸಿಲ್ಕ್ ಥ್ರೆಡಲ್ಲಿ ಒಂದೊಂದು ಸಿಂಗಲ್ ಡಿಸೈನ್ ಹಾಕಿದ್ದೀನಿ ಅಷ್ಟೇ. ನಾನು ಹೇಳೋ ಏನು ಹೇಳ್ತೀನಿ ಅಂತಂದರೆ, ನೀವು ಎಷ್ಟೇ ಪ್ರಾಕ್ಟೀಸ್ ಮಾಡ್ತೀರೋ ಆವಾಗೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನಿಮಗೆ ಈ ಥರ ಸ್ಟಿಚಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಈ ಥರ ಸ್ಟಿಚಸ್ ಹಾಕಿದ್ರೆ ಹಿಂಗೆ ಬರುತ್ತೆ ಅಂತ ನಿಮಗೆ ಬಂದ್ಬಿಡುತ್ತೆ. ಏನಪ್ಪ, ನೀವು ಡಿಸೈನ್ ಹಾಕ್ಬೇಕಾದ್ರೆ ಕಲಿಬೇಕಾದ್ರೆ ನಿಮಗೆ ಬಂದ್ಬಿಡುತ್ತೆ ಅದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಜೀರೋ ನಂಬರ್ ಸ್ಟಿಚಲ್ಲಿ ಲೀಫ್ನ ಫಿಲ್ ಮಾಡ್ತಾಯಿದ್ದೀನಿ. ನಾನು ಅದನ್ನೇ ಹೇಳ್ತಾ ಇರೋದು, ಲೀಫ್ನ ಫಸ್ಟು ಡ್ರಾ ಮಾಡಿಕೊಂಡು ಲೀಫ್ ಫಿಲ್ಲಿಂಗ್ ಮಾಡಿ. ನೋಡಿ ಎಷ್ಟು ನೀಟಾಗಿ ಫಿಲ್ ಮಾಡ್ತಾಯಿದ್ದೀನಿ ನಾನು ಲೀಫ್ನ ಅಂತ. ಲೀಫ್ನ ನೀಟಾಗಿ ಫಿಲ್ ಮಾಡ್ಬೋದು, ಯಾಕಂದರೆ ಅದು ಒಂದೇ ಒಂದು ಕೋನ್ ಶೇಪಲ್ಲಿ ಇರುತ್ತಲ್ವ, ಕೋನ್ ಶೇಪಲ್ಲೇ ಡ್ರಾ ಮಾಡ್ತಾ ಹೋಗ್ಬೋದು. ಅದಕ್ಕೆ ಹೇಳ್ತಾ ಇರೋದು. ಲೀಫ್ಗೂ ಅಷ್ಟೇ ಸೆಂಟ್ರಲ್ಲಿ ಸ್ವಲ್ಪ ಲೈಟ್ ಕಲರಲ್ಲಿ ಫಿಲ್ಲಿಂಗ್ ಕೊಡ್ತೀನಿ ಲೀಫ್ಗೂ. ಮಧ್ಯ ಮಧ್ಯ ಪ್ಯಾ ಅದು ಲೈಟ್ ಲೈಟ್ ಕಲರಲ್ಲಿ ಅಂದರೆ ಕೆ ಮಧ್ಯ ಮಧ್ಯ ಒಂದು ಎಳೆ ಎಳೆ ಥರ ಇರುತ್ತಲ್ಲ ಮಧ್ಯ ಮಧ್ಯ ಲೀಫಲ್ಲಿ, ಅದನ್ನು ಕೊಡ್ತೀನಿ. ನೀವು ಅಷ್ಟೇ ಇದೇ ಥರ ಫಿಲ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಲೀಫು ಫಿಲ್ಲಿಂಗು. ಆಮೇಲೆ ನೆಕ್ಸ್ಟ್ ಪ್ರಾಕ್ಟೀಸ್ ಮಾಡ್ತಾ ಇರೋರಿಗೆ ತುಂಬ ಕಷ್ಟ ಏನಾದರೂ ಆಯ್ತಂದರೆ ನಾನು ನಂಬರ್ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ. ಆ ನಂಬರಲ್ಲಿ ನೀವು ಡ್ರಾ ಆ ನಂಬರ್ಗೆ ನೀವು ವಾಟ್ಸಪ್ ಕಳಿಸಿ, ಮೇಡಮ್ ಈ ಥರ ಜೀರೋ ನಂಬರ್ ಸ್ಟಿಚಲ್ಲಿ ಡ್ರಾ ಮಾ ಡ್ರಾ ಮಾಡ್ತಿದ್ದೆ, embroidery ಮಾಡ್ತಿದ್ದೆ, ಆದರೆ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಹೇಳಿ ನಾನು ಏನು ಮಾ ಸೊಲ್ಯೂಷನ್ ಅದಕ್ಕೆ ಕೊಡ್ತೀನಿ. ಯಾಕಂದರೆ ನಮ್ಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಆ ಪ್ರಾಬ್ಲಮ್ ನಾವು ಫೇಸ್ ಮಾಡಿರ್ತೀವಿ, ಅದಕ್ಕೇನು ಪ್ರಾಬ್ಲಮ್ ಸೊಲ್ಯೂಷನ್ ಇರುತ್ತೆ ಅದನ್ನು ನಾನು ನಿಮಗೆ ಕೊಡ್ತೀನಿ, ಓಕೆನಾ. ನೆಕ್ಸ್ಟು ಹೇಳ್ಬೇಕಂದ್ರೆ ಕೆಲವೊಬ್ಬರು ನಿಮ್ಮ embroidery ಜರ್ನಿ ಯಾವ ಥರ ಇತ್ತು ಪ್ಲೀಸ್ ನಮಗೆ ವೀಡಿಯೋ ಮಾಡಿ ಹಾಕಿ ಅಂತ ಹೇಳ್ತಾ ಇದ್ದೀರಾ. ಆಯಿತು, ನಮ್ಮ embroidery ಜರ್ನಿ ಯಾವ ಥರ ಇತ್ತು ಅಂತ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ನಿಜವಾಗ್ಲೂ ನನ್ಗೆ ನನ್ನ ದೇವ್ರ ನಾನು ನಿಜವಾಗ್ಲೂ ಹೇಳ್ತಾ ಇರೋದೇನೆಂದರೆ, ನೀವು ಯೂಟ್ಯೂಬ್ ನೋಡೇ ಕಲ್ತಿರೋದು, ಯಾರೂ ನಂಬಲ್ಲ ಯೂಟ್ಯೂಬ್ ನೋಡಿ ಕಲ್ತ್ರೆ ನಿಜವಾಗ್ಲೂ ಅಂತಾರೆ. ಅಷ್ಟು ಪ್ರಾಕ್ಟೀಸ್ ಮಾಡಿದ್ದೀವಿ, ನಾಲ್ಕು ವರ್ಷದಿಂದ ಪ್ರಾಕ್ಟೀಸ್ ಮಾಡಿ ನಾನು ಇವಾಗ ರೀಸೆಂಟಾಗಿ ಒಂದು ಸಿಕ್ಸ್ ಮಂತ್ಸಿಂದ ಯೂಟ್ಯೂಬಲ್ಲಿ ವೀಡಿಯೋ ಬಿಡ್ತಾ ಇರೋದು. ಯಾಕಂತಂದರೆ ನಮಗೆ ಏನು ಬರ್ದೇನೆ ಬೇರೆಯವ್ರಿಗೆ ಹೇಳ್ಕೊಟ್ರೆ ಅದು ನಮಗೆ ಶೇಮ್ ಔಟ್ ಆಗೋ ಶೇಮ್ ಔಟ್ ಆಗುತ್ತೆ. ಯಾಕಂದರೆ ನಾವೊಂದು ಫಿನಿಶಿಂಗ್ ಅಂತ ಕಲಿಬೇಕು, ಫಿನಿಶಿಂಗು ಮತ್ತು ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಮಾಡಿರಬೇಕು. ಇವಾಗ ಮೇಡಮ್ ನಮ್ಗೆ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ, ಏನು ಮಾಡೋದು ಮೇಡಮ್ ಅಂತ ನೀವು ಕೇಳಿದಾಗ ಇಮಿಡಿಯೇಟಾಗಿ ನಾವು ಸೊಲ್ಯೂಷನ್ ಕೊಡೋ ಥರ ಇರಬೇಕು. ಏನು ಆ ಥರ ಸೊಲ್ಯೂಷನ್ ಕೊಡ್ದಂಗಿಲ್ಲದೆ ಸುಮ್ಮ ಸುಮ್ಮನೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿಬಿಡೋದು, ನಿಮ್ಗೆ ತೊಂದರೆ ಕೊಡೋದು, ಅದೆಲ್ಲ ನಮ್ಗೆ ಇಷ್ಟ ಇಲ್ಲ. ನೋಡಿ, ನಾನು ಗ್ರೂಪಲ್ಲಿ ಫಸ್ಟೇ ಆಲ್ರೆಡಿ ಹೇಳಿದ್ದೀನಿ, ಯಾರ್ಯಾರು ಪ್ರಾಕ್ಟೀಸ್ ಮಾಡ್ತಾಯಿಲ್ಲ ಅವ್ರನ್ನ ಎಕ್ಸಿಟ್ ಮಾಡಿಬಿಡ್ತೀನಿ ಅಂತ. ದಯವಿಟ್ಟು ನೋಡಿ, ನಾನು ಏನು ಗೊತ್ತಾ, ಪ್ರಾಕ್ಟೀಸ್ಗೆ ಫಸ್ಟ್ ಬೆಂಬಲ ಕೊಡೋದು, ಪ್ರಾಕ್ಟೀಸ್ ಮಾಡಬೇಕು. ನಾವು ಬಟ್ಟೆ ಹೊಲಿತೀವಿ, ಎಷ್ಟೊಂದು ವರ್ಕ್ಲೋಡ್ ಇರುತ್ತೆ, ಆದರೂ ನಾವು ನಿಮಗೋಸ್ಕರ ನಾವು ಈ ಥರ ಎಲ್ಲ ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಅಂತಲ್ಲ, ನಿಮಗೋಸ್ಕರ ಈ ಥರ ವೀಡಿಯೋಸ್ ಎಲ್ಲ ಮಾಡಿ ಅಪ್ಲೋಡ್ ಮಾಡ್ತಾಯಿಲ್ವಾ? ಯಾವ ಥರ ನಾವು ಟೈಮ್ ತೊಗೊಳ್ಬೋದು ನೀವೇ ಆಲೋಚನೆ ಮಾಡಿ. ನೀವು ಕಸ್ಟಮರ್ಗೆ ಬಟ್ಟೆ ಹೊಲಿತಾ ಇರ್ತಾರೆ, ನಮಗೂ ಮಕ್ಕಳಿದ್ದಾರೆ, ಇಬ್ಬರು ಹೆಣ್ಮಕ್ಳಿದ್ದಾರೆ, ಅವರು ಸ್ಕೂಲ್ಗೆ ಹೋಗ್ತಾರೆ, ಅವ್ರನ್ನೆಲ್ಲ ಸ್ಕೂಲ್ ಕಳಿಸ್ಬೇಕು. ಮನೇಲಿ ನಾವು ರೇಷ್ಮೆ ಬೆಳಿತೀವಿ, ರೇಷ್ಮೆ ನೋಡ್ಕೋಬೇಕು. ಮನೇಲಿ ಆಳುಗಳು ಎಲ್ಲ ಬರ್ತಾ ಇರ್ತಾರೆ, ಅವ್ರಿಗೆ ಅಡುಗೆ ಮಾಡಬೇಕು, ನಾಷ್ಟ ಮಾಡಬೇಕು, ಕಾಫಿ ಮಾಡಬೇಕು. ಅದನ್ನೆಲ್ಲ ಮಧ್ಯೆ ಇಟ್ಕೊಂಡು ನಾವು ಈ ಥರ ಎಲ್ಲ ವೀಡಿಯೋಸ್ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡ್ತಾಯಿದ್ವಿ. ನಮಗೂ ತುಂಬ ಪ್ರಾಬ್ಲಮ್ಸ್ ಇರುತ್ತೆ. ಆ ಪ್ರಾಬ್ಲಮ್ಸ್ ಅನ್ನೋದನ್ನ ಪಕ್ಕಕ್ಕಿಡಿ, ನಾವು ಕಾನ್ಸಂಟ್ರೇಷನ್ ಇಡಬೇಕಾಗಿರೋದು ಏನಂತಂದರೆ embroidery ಮಾಡಬೇಕು, ನಾನು ಕಲಿಬೇಕು embroidery ಅನ್ನೋದೇ ಒಂದು ಕಾನ್ಸಂಟ್ರೇಷನ್ ನೀವು ಮೈಂಡಲ್ಲಿ ಇಟ್ಕೋಬೇಕಾಗುತ್ತೆ. ನಾನು ಆಲ್ರೆಡಿ ನಿಮಗೆಲ್ಲನೂ ತಿಳಿಸ್ಕೊಟ್ಟಿದ್ದೀನಿ ಏನೇನು ಮಾಡಬೇಕು ಅಂತ. ನಾನು ತಿಳಿಸ್ಕೊಟ್ಟಿರೋ ವೀಡಿಯೋದಲ್ಲಿ ಐದು ಕ್ಲಾಸ್ ವೀಡಿಯೋದಲ್ಲಿ ತುಂಬ ಡಿಸೈನ್ಸ್ ಮಾಡ್ಬೋದು, ಟ್ರೇಸಿಂಗಲ್ಲಿ ಎಷ್ಟೊಂದು ಡಿಸೈನ್ಸ್ನ ಮಾಡ್ಬೋದು. ನಾನು ಆಲ್ರೆಡಿ ನಿಮ್ಗೆ ಹೇಳಿದೆ ಟ್ರೇಸಿಂಗ್ನ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡಿ ಕಳಿಸಿ ಅಂತ, ಒಬ್ಬರು ಕಳಿಸಿಲ್ಲ. ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿ ಅಟ್ಲೀಸ್ಟ್ ಅವರಾದರೂ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡಿ ಕಳಿಸ್ಕೊಟ್ಟಿಲ್ಲ. hand embroidery ಕಲ್ತಿರೋರಿಗೆ ತುಂಬ ಪ್ರಿಪೇರ್ ಟ್ರೇಸಿಂಗ್ದೇ ಪ್ರಾಬ್ಲಮ್ ಇರುತ್ತೆ. ಅವರು ನಾನು ಟ್ರೇಸಿಂಗ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡಿರೋದನ್ನ ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಟ್ರೇಸ್ ಮಾಡಿಬಿಟ್ಟು ನನ್ನ ಫೋಟೋಸ್ ಕಳಿಸಿದ್ರೆ ನಾನು ನಿಜವಾಗ್ಲೂ ನಾನು ನಿಮ್ಗೆ ರಿಪ್ಲೈ ಕೊಡ್ತೀನಿ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಇನ್ನೂ ತುಂಬ ಜನ ಕಲೀಲಿ, ಆಲ್ ಓವರ್ ಇಂಡಿಯಾನೇ ಕಲಿಬೇಕು ಅನ್ನೋದೇ ನಮ್ಮ ಆಸೆ. ಯಾಕಂದರೆ ತುಂಬ ಜನ ಸೀಕ್ರೆಟ್ನ ಹೇಳ್ಕೊಡಲ್ಲ, ಬಟ್ ನಾವು ಸೀಕ್ರೆಟ್ನೆಲ್ಲ ಓಪನಾಗಿ ಹೇಳ್ಕೊಡ್ತಾ ಇದ್ದೀವಿ. ಯಾಕಂತಂದರೆ ಕಲಿಬೇಕು ಅನ್ನೋ ಉತ್ಸಾಹದ ಮೇಲೆ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ನಾವು ಹೇಳ್ಕೊಡೋ ವಿಷಯನೆಲ್ಲ ತುಂಬ ತಲೆಗೆ ಹಚ್ಕೊಳ್ಳಿ. ಮತ್ತು ನೋಡಿ, ಮಧ್ಯ ಮಧ್ಯ ನಾನು ಲೈಟ್ ಕಲರ್ದು ಸಿಲ್ಕ್ ಥ್ರೆಡ್ ತೊಗೊಂಡು ನಾನು ಫಿಲ್ ಮಾಡ್ತಾಯಿದ್ದೀನಿ. ಮತ್ತು ಏನಪ್ಪ ಲೈಟ್ ಕಲರ್ ಬಾರ್ಡ್ರು ಕೂಡ ಕೊಡ್ತಾಯಿದ್ದೀನಿ, ಯಾಕಂದರೆ ತ್ರೀ ಡಿ ಎಫೆಕ್ಟ್ ಬರಲಿ ಅಂತ. ಯಾರೆಲ್ಲ ಯಾರ್ಯಾರು ವ್ಯೂವರ್ಸು ನಮ್ಮ ಚಾನಲ್ನ ನೋಡಿ ಕಲಿತಾ ಇದ್ದೀರೋ ಅವ್ರಿಗೆಲ್ಲ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ಇದೇ ಥರ ಸಪೋರ್ಟ್ ಮಾಡಿ.